ಓಂ ಹೋಂ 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 ಹೋಂ. ಗುರುಪುಷ್ಯ ಯೋಗ, ತುಲಾರಾಶಿ, ರಮ್ಯಾ, ರಾಧಿಕಾ, ರಕ್ಷಿತಾ, ಪೂಜಾ ಗಾಂಧಿ. ಎಲ್ಲಿದ್ರೆ ಬೊಬ್ಬಣ್ಯಾರೇ, ಹಳೆ ಬೊಬ್ಬಣ್ಯಾರೇ. ನಾನಂತೂ ನಿಮ್ಮ ನಾಣಿ ಮಾಡಿ ಹೇಳ್ತಾನಪ್ಪ ಸ್ವಾಮಿಗಳ. ಸಾಲಗಾರ ಕಾಟ್ರಿ, ಏನು ಸಾಲಗಾರರು ಕಾಡ್ತಾರ್ರಿ ಅಪ್ಪ. ಕುಂತರು ಕಾಡ್ತಾರ, ಮಲ್ಕೊಂಡ್ರು ಕಾಡ್ತಾರ, ನಿಂತರು ಕಾಡ್ತಾರ. ಈ ಸಾಲ ಅಂದ್ರೆ ಗಂಡಸ ಗಂಡ ಅಂದ್ರೆ ಸಾಲ ಒಂದ ನೋಡ್ರಿ. ನಾವು ಊರಾಗ ಸಿಕ್ಕಾಪಟ್ಟಿ ಸಾಲ ಮಾಡ್ಕೊಂಡು ಜೀವನದಾಗ ಜೀವಿಸಿಕೊಂಡು ಹೋಗಿ ಹೊಳಿ ಬೀಳ್ಬೇಕಂತ ಮಾಡಿದ್ರಪ್ಪ. ಅಲ್ಲಿ ಒಬ್ಬ ಸ್ವಾಮಿಗಳು ಇವನ ಅರ್ಬಿ ಕಳೆದಿಟ್ಟ ಹೊಳ್ಯಾಗ ಶಿವ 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 ಅಂತ ಮೂಗರ್ದ ಮುಳುಗುದು ಏಳುದು ಅಂತ ಜಾಕ ಮಾಡ್ತಿದ್ರೆ ನಾವು ಹರ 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 ಅಂತ ಹಾಕೊಂಡ್ ಬಂದ್ಬಿಟ್ಟು ನೋಡ್ರಿ. ಈಗ ಇದ್ರಿ ಸಾಲಗಾರರು ಬರ್ತಾರ್ರಿ ನಮಗೆ. ನಮಸ್ಕಾರ ರೀ ಸ್ವಾಮಿಗಳ ಅಂತಾರ, ಹೊಯ್ಕೋತಾರ ನಿಮ್ಮವ್ರ. ನಮಸ್ಕಾರ ರೀ ಸ್ವಾಮಿಗಳ ಅಂತಾರ, ಹೊಯ್ಕೋತಾರ ನಿಮ್ಮವ್ರ. ಹಿಂಗೆ ಆಶೀರ್ವಾದ ಮಾಡ್ಕೋ, ಏ ಇಲ್ರಿ, ಹಿಂಗೆ ಆಶೀರ್ವಾದ ಮಾಡ್ಕೋತ ಬಂದ್ಬಿಟ್ಟಿವಿ.
ನಮಗಂದಿಲ್ಲ ನಿಂಗೆ.
ಇದ ಹುರುಪನ್ಯಾಗ ನಮ್ಮ ಹುಡುಗಿ ಒಂದು ಬೇರೆದವ್ರ ಬೆಣ್ಣ ಹತ್ತೈತೆ ಸುದ್ದಿ ಕೇಳೀನಿ. ಮತ್ತು ಆ ಹುಡುಗಿ ಅವ್ರ ಬೆಣ್ಣ ಹತ್ತಿದ ಖರೆ ಆದ್ರೆ ಮತ್ತು ನಮಗೆ ಇವ ಡ್ರೆಸ್ ಕಾಯಂ ಆಗಬಾರ್ದು. ಈ ಊರು ಬಿಡ್ತೀನಿ ಇವತ್ತು, ಆ ಹುಡುಗಿ ಮನೆಗೆ ಹೋಗ್ತೀನಿ. ಹೋಗಿ ಇಲ್ಲದ ಸಲದ ಆ ಹುಡುಗಿ ತಲೆಯಾಗ ತುಂಬಿ ಆ ಹುಡುಗಿನ ಒಲಿಸ್ಕೊಂಡು ಈ ಊರು ಬಿಟ್ಟು ಹೋಗ್ಬೇಕಂತ ಮಾಡೀನಿ. ಹೌದು ಅಂದಂಗೆ ನಮಗೆ ಭವಿಷ್ಯ ಒಂದು ಹೇಳಕ್ ಬರೋದಿಲ್ಲ, ಹೆಂಗೆ ಮಾಡೋದು? ಬುಡುಬುಡಿಕ್ಯಾರು ಹೇಳ್ತಾರಲ್ಲ, ಹೇಳ್ಕೋತ ಹೋದ್ರ ಅಂತ. ಬುಡುಬುಡು ಅಂತೈತಿ, ಬುಡ ಮೇಲೆ ಆಗ್ತೈತಿ, ಆ ಜಾಗದಾಗ ಬಲ ಇಲ್ಲ, ಈ ಜಾಗದಾಗ ಬಲ ಐತಿ, ಕತ್ತಿಗೆ ಕೋಡಿಲ್ಲ, ಕೋಳಿಗೆ ಹಲ್ಲಿಲ್ಲ, ಸತ್ತನಕ್ಕೆ ಜೀವ ಇಲ್ಲ, ಸತ್ತ ಮ್ಯಾಲ ಸುಡುಗಾಡು ಒಂದು ಹೋಗಿತಾರ ಬುರ್ರ್ ಬುಷ್ಯ.
ಸಂಗೀತ ಸಂಯೋಜನೆ, ಸಂಗೀತದ ಬಳಗ ಹೆಂಗ, ಎಲ್ಲಿ ಅವ್ರನ್ನ ತರಿಸಿದ್ರಿ?
ಸಂಗೀತ ಸರ ನಮಗೆ ಈಗ ನಾವು ಎಂದು ನಾಟಕ ಸ್ಟಾರ್ಟ್ ಮಾಡಿದ್ದು ಅಲ್ಲಿವರೆಗೆ, ಅಲ್ಲಿಂದ ಇಲ್ಲಿವರೆಗೂ ರೀ ಎಲ್ಲ ಸಂಗೀತಗಾರರು ಬಂದು ಬಂದು ಹೋಗ್ಯಾರ್ರಿ.
ಹಾಂ,
ಸ್ವಲ್ಪ ಸ್ವಲ್ಪ ಇವರ ಬಂದಿಲ್ಲ ಅಂತ ಆಗಂಗಿಲ್ಲ ರೀ, ಎಷ್ಟೋ ಜನ ಬಂದು ಬಂದು ಹೋಗ್ಯಾರ್ರಿ. ಮತ್ತು ಆದ್ರೆ ಈ ನಾಟಕಕ್ಕೆ ಅಂಥೇಳಿ ಒಂದು ಎಂಟು ನಾಟಕಕ್ಕೆ ಸದಾಶಿವ ಅಲಗಲಿ ಅಂತೇಳಿ ಕಟಾನಿಯವರು ಅವರು ಒಂದು 8 ನಾಟಕಕ್ಕೆ ಬರ್ಸ್ಯಾರ ರೀ.
ಕಟಾನಿ. ಅವ್ರ ತಂದೆ ಕೂಡ ಈರಪ್ಪ ಕಟಾನಿ ಪ್ರಸಿದ್ಧ ಹಾರ್ಮೋನಿಯಂ ಮಾಸ್ತರ್.
ಈರಪ್ಪ ಅವರು ಹಾರ್ಮೋನಿಯಂ ಮಾಸ್ಟರ್ ಅವರು ಬಂದಿದ್ರು ಸರ್ ಅವರು.
ನಾನು ಅವರ ಈರಪ್ಪ ಕಟಾನಿ ಅವ್ರನ್ನ ನಮ್ಮ ಊರಿಗೆ ನಾನು ಪರಿಚಯಿಸಿದ್ವಿ. ಭಾಳಷ್ಟು ಒಂದು 3-4 ನಾಟಕಗಳಿಗೆ ಕರೆಸಿದ್ವಿ. ಅವನು ಸದಾ ಸಣ್ಣ ಹುಡುಗಿದ್ದವಾಗ, ಈಗ ಬಂದವ ನಿಮ್ಮ ಜೊತೆ ಕೂಡ್ಯಾನು.
ಹೌದು.
ಆತ್ಮೀಯ ವೀಕ್ಷಕರೇ, ಹಿರಿಯ ನಟ, ರಂಗಭೂಮಿಯ ಪೋಷಕ, ಹಾಸ್ಯ ಕಲಾವಿದ, ಸಂಘಟಕ ಶಂಕರಯ್ಯ ಹಿರೇಮಠರು ಇಲ್ಲಿವರೆಗೆ ತಮ್ಮ ನಾಟಕದ ಅನುಭವ, ತಮ್ಮ ಜೀವನ ಯಾತ್ರೆಯನ್ನು ನಮಗೆ ತಿಳಿಸಿದ್ದಾರೆ. ಆದ್ರೆ ಕಲೆಯ ಪ್ರದರ್ಶನ ನಮಗಾಗಲಿಲ್ಲ. ಅದಕ್ಕೆ ಅವ್ರನ್ನ ನಾವು ಅವರ ನಾಟಕದ ಬಗ್ಗೆ, ಅಭಿನಯದ ಬಗ್ಗೆ ಅವ್ರನ್ನ ಮಾತಾಡಿಸ್ಲಿಲ್ಲ ಅಂದ್ರೆ ಏನೋ ಒಂದು ಕೊರತೆ ಆದೀತು ಅಂತಕ್ಕಂಥ ನನ್ನ ಅಭಿಪ್ರಾಯ. ಅದಕ್ಕೆ ಸ್ವಾಮಿಗಳ, ನಿಮಗೆ ಒಳ್ಳೆ ತೃಪ್ತಿ ಕೊಡ್ತಕ್ಕಂಥ ಒಂದೆರಡು ಮೂರು ಸಂಭಾಷಣೆಗಳನ್ನು ಈಗ ನಮ್ಮ ವೀಕ್ಷಕರಿಗಾಗಿ ನೀವು ಹೇಳ್ಬೇಕಂತೇಳಿ ನಾನು ವಿನಂತಿ.
ಮಗಳದೊಂದು ಹೇಳ್ಕೊಂಡು ಹೇಳ್ಬೋದು.
ಹೇಳಿ ಹೇಳಿ.
ಅದು ಒಂದು ಕ್ಲಿಯರ್ ಆಯ್ತು.
ಹೇಳಿ ಹೇಳಿ ಹೇಳಿ.
ಮಗಳಿದ್ದಕ್ಕೆ ಮನೆಗೆ ಗಂಡ ಹೊರಗೆ ಹಾಕಿರ್ತಾನೆ, ಮಗಳ ಮನೆಗೆ ಬರ್ತಾಳೆ. ತಂದೆ ತಾಯಿ ಇರ್ತಾರೆ, ಮತ್ತು ವೈಣಿ ಇರ್ತಾಳೆ, ಅಣ್ಣ ಇರ್ತಾನೆ. ಆಕೆ ಮಗಳು ಬಂದು, ಯಪ್ಪ 3 ದಿವಸ ಆಯಿತು ಊಟ ಮಾಡಿಲ್ಲ, ನನಗೆ ಸ್ವಲ್ಪ ಊಟಕ್ಕೆ ಕೊಡತ್ತ ಕೇಳ್ತಾಳೆ. ಆ ಟೈಮ್ದಾಗ ಆಕೆ ಅತ್ತಿಗಿದ್ದಕ್ಕೆ ಊಟಕ್ಕೆ ಕೊಡ್ಲಾರ್ದ ಆಕೆನ ಹೊರಗೆ ಹಾಕ್ತಾಳೆ. ಆ ಟೈಮ್ದಾಗ ಆಕಿ ಮಗಳು ತಾಯಿ ಇದ್ದಕ್ಕೆ ಏನು ಮಾಡ್ತಾಳು, ಮಗಳನ್ನ ನೀ ಈ ನಮ್ಮನಗ ಮನೆಗೆ ಬಂದು ನೀ ನಮ್ಮನ್ನ ಹಡದ ಹೊಟ್ಟಿ ಸತಿಗೆ ನೀ ಬೇಸಿದೆಲ್ಲ, ನೀ ಇಲ್ಲಿ ಬರಬೇಡ ಅಂತೇಳಿ ಆಣಿ ಹಾಕಿ, ಇನ್ನೊಮ್ಮೆ ನನ್ನ ಮನೆಗೆ ಬರಬೇಕಾದ್ರೆ ನನ್ನ ಆಣಿ ಬರಬೇಡ ಅಂತೇಳಿ ತಾಯಿ ಇದ್ದಕ್ಕೆ ಆಕೆ ನುಗ್ಗಿಸಿ ಬಿಡ್ತಾಳೆ. ಅವಾಗ ತಂದೆ ನಿಂತಾಗ ಮಗಳು ಬಂದೆಪ್ಪ, ನಾ ಹೊರಗೆ ನಾ ಹೋಗ್ತೀನಪ್ಪ, ನನಗೆ ಆಶೀರ್ವಾದ ಮಾಡಪ್ಪ ಅಂತ ಕೇಳ್ಕೊತಾಳೆ. ಅವಾಗ ಅಯ್ಯೋ ದೇವರೇ, ಏನೆಂದು ಆಶೀರ್ವಾದ ಮಾಡಲಿ ಅವ್ವ ನಿನಗೆ, ನಾ ಏನೆಂದು ಆಶೀರ್ವಾದ ಮಾಡಲಿ ನಿನಗ? ಎಂಥ ಕಷ್ಟ ಬಂದರೂ ಸಹಿಸಿಕೊಳ್ಳುವ ಶಕ್ತಿ ಆ ದೇವರು ನಿನಗ ದಯಪಾಲಿಸ್ಲಿ ಅಂತ ಇಷ್ಟವ ಆಶೀರ್ವಾದ ಮಾಡೋದು. ಹಾ ಮಗಳೇ, ಆದ್ರೂ ಒಂದು ಮಾತು ಮಗಳೇ, ನೋಡಮ್ಮ, ನೋಡು, ನಿನಗೆ ಎಂಥ ಕಷ್ಟ ಬಂದರೂ ನಿನ್ನ ಹೆಣ್ತನವನ್ನು ಮಾತ್ರ ಕಳೆದುಕೊಳ್ಳಬೇಡ ತಾಯಿ, ಕಳೆದುಕೊಳ್ಳಬೇಡ. ನೋಡಮ್ಮ, ಹೆಣ್ಣಿನ ಜೀವನವೆಂದರೆ ಮಣ್ಣಿನ ಮಡಿಕೆ ಇದ್ದ ಹಾಗೆ. ಆ ಮಣ್ಣಿನ ಮಡಿಕೆಯನ್ನು ಮುಟ್ಟಿದರೆ ಮೈಲಿಗೆ ಆಗುತ್ತದೆ ತಾಯಿ, ತಟ್ಟಿದರೆ ಒಡೆದು ಹೋಗುತ್ತದೆ ಅಮ್ಮ. ಒಡೆದು ಹೋದ ಮಡಿಕೆಯನ್ನು ಒಂದುಗೂಡಿಸಲೆಂದು ಯಾರೇ ಬಂದು ಎಷ್ಟೇ ಪ್ರಯತ್ನ ಪಟ್ಟರೂ ಒಂದುಗೂಡಲಾರದು ಮಗಳೇ, ಒಂದುಗೂಡಲಾರದು. ಅದರಂತೆ ಹೆಣ್ಣಿನ ಜೀವನವವ್ವ, ಹೆಣ್ಣಿನ ಜೀವನ. ಮಗಳೇ, ಅಕಸ್ಮಾತ ನಿನಗ ನಿನ್ನ ಹೆಣ್ತನವನ್ನು ಕಳೆದುಕೊಳ್ಳುವ ಪ್ರಸಂಗ ಏನಾದ್ರೂ ಬಂತು ಅಂದ್ರ ಮಗಳೇ, ನೀನು ನಿನ್ನ ಪ್ರಾಣ ಬಿಟ್ಟು ಬಿಡು. ನಿನ್ನ ಪ್ರಾಣ ಬಿಟ್ಟು ಬಿಡುವ, ಬಿಟ್ಟು ಬಿಡು. ನಾನು ಸಂತೋಷದಿಂದ ಬಂದು ನಿನ್ನ ಹೆಣಕ್ಕೆ ಮೂರಿಡಿ ಮಣ್ಣು ಹಾಕ್ತೀನಿ ತಾಯಿ. ಹೋಗು ತಾಯಿ, ಹೋಗು.
ರಂಗ ಶಿಬಿರದ ಬಗ್ಗೆ ನಾನು ಇದೇ ಹೇಳಕ್ ಮರ್ತಿದ್ನಿ. ಒಂದು ನಿಮ್ಮ ನೇತೃತ್ವದೊಳಗೆ ಯಾವುದಾದ್ರೂ ಸಂಘಟನೆ ಮೂಲಕ ಈ ರಂಗಕಲೆಯ ಬಗ್ಗೆ ಆಸಕ್ತಿ ಇರ್ತಕ್ಕಂಥ ತಾಲೂಕಿನಲ್ಲಿ ಸಾಕಷ್ಟು ಸಂಘಟನೆಗಳು ಅದಾವು.
ಗಾನಯೋಗಿ ಪಂಚಾಕ್ಷರಿ ಗವಾಯಿಗಳ ನಾಟ್ಯ ಸಂಘ ಹೆಬ್ಬಾಳ ಇದರ ತಂಡದ ಕಲಾವಿದರು ತಮ್ಮ ಪರಿಚಯ ಮತ್ತು ತಮ್ಮ ರಂಗ ನಾಯಕ ಶಂಕರಯ್ಯ ಹಿರೇಮಠರ ಬಗ್ಗೆ ಒಂದೆರಡು ಅಭಿಪ್ರಾಯಗಳನ್ನ ಅವರು ಸಹ ಕಲಾವಿದರಾಗಿರ್ತಕ್ಕಂಥ ಸಂಗಮೇಶ್ ಕುಂಬಾರ್ ಅವರಾಗಿರ್ಬೋದು, ಶಿವಾನಂದ ಹೊರಟ್ಟಿಯವರು ಮತ್ತು ರಮೇಶ್ ವಡ್ಡರ್ ಅವರು ಮತ್ತು ಇನ್ನುಳಿದ ಕಲಾವಿದರು ಇಲ್ಲಿಗೆ ಇವತ್ತು ಪ್ರಸ್ತುತ ಅವರು ಬೇರೆ ಕಾರಣಗಳಿಂದ ಇಲ್ಲದ ಕಾರಣ ಈ ಮೂರು ಜನ ಸಹ ಕಲಾವಿದರು ತಮ್ಮ ತಂಡದ ನಾಯಕರ ಪರವಾಗಿ ಅವರ ಬಗ್ಗೆ ಒಂದೆರಡು ತಮ್ಮ ಅಭಿಪ್ರಾಯಗಳನ್ನು ಹೇಳಲು ನಾನು ಅವರಲ್ಲಿ ವಿನಂತಿಸ್ತೇನೆ. ಸಂಗಮೇಶ್, ಹೇಳ್ರಿ ನಿಮ್ ಗುರುಗಳ ಬಗ್ಗೆ.
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಯಾವುದೇ ಒಂದು ವ್ಯಕ್ತಿ ಹಿಂದೆ ಒಬ್ಬ ಗುರು ಇರ್ತಾನಂತ ಹೇಳ್ತಾರ. ಅದನ್ನ ನಾನು ನನ್ನ ನಿಜ ಜೀವನದಲ್ಲಿ ನಾನು ಅಳವಡಿಸ್ಕೊಂಡಿದ್ದೀನಿ. ನಾವೆಲ್ಲೋ ಇದ್ದೀವಿ, ನಮ್ಮ ಕಲೆಯನ್ನು ಗುರುತಿಸಿ, ಇಲ್ಲ ನಿನ್ನ ಹತ್ರ ಅದೊಂದು ಕಲೆ ಐತಿ, ನೀ ನಾಟಕ ಮಾಡಲೇಬೇಕು ಅಂತ ಹೇಳಿ, ನಾವು ಬ್ಯಾಡ್ರಿ ಅದ್ದಾರ, ನಾವು ದುಡ್ಕೊಂಡು ತಿನ್ನೋರು, ಇದು ಎದಕ್ಕೆ ಬೇಕಂತ ಹೇಳುವ ಹೊತ್ತಿನಾಗ, ಏ ಇಲ್ಲ ನೀ ನಾನು ನಾಟಕ ಮಾಡಬೇಕು, ನೀ ನಿನ್ನಲ್ಲಿ ಕಲಾ ಐತಿ, ನೀ ಹಾಸ್ಯಪಾತ್ರ ಮಾಡಬೇಕು ಅಂತ ಹೇಳಿ ಹುರಿದುಂಬಿಸಿ ನನ್ನನ್ನು ತಮ್ಮ ಸಂಘದಲ್ಲಿ ಒಬ್ಬ ಸದಸ್ಯನಾಗಿ ಮಾಡಿಕೊಂಡು ನನಗೆ ಪ್ರೋತ್ಸಾಹ ಕೊಟ್ಟಂಥ ನನ್ನ ಗುರುಗಳಿಗೆ ನಾನು ನಮಸ್ಕರಿಸುತ್ತಾ, ನಾನು ಅವ್ರು ಹೇಳಿದ ಹಂಗೆ ಏನು ಇದು ಹಿಂಗೆ ಮಾಡಬೇಕು, ಇದು ಹಿಂಗೆ ಮಾಡಬೇಕು, ಅದು ಹಂಗಲ್ಲ, ಇದು ಹಿಂಗೆ ಅಂಥೇಳಿ ಅವ್ರಿಗೆ ಹೆಂಗೆ ಹೇಳ್ತಾರಲ್ಲ ಹಂಗೆ ಪಾತ್ರಗಳನ್ನ ಮಾಡ್ಕೊಂಡು ಹೋದ್ನಿ. ಅದು ಯಶಸ್ವಿ ಆಗಾಕ ಅವರೇ ಕಾರಣ ಅಂತ ನಾನು ಅವರಲ್ಲಿ ತಮ್ಮಲ್ಲಿ ಹೇಳ್ಕೊಳ್ಳೋಕ್ಕೆ ಇಷ್ಟಪಡ್ತೀನಿ.
ಒಂದು ಡೈಲಾಗ್ ಹೇಳೋದು ರಮೇಶ್, ನಿಮ್ಮ ಹಾಸ್ಯ ಪಾತ್ರ.
ಡೈಲಾಗ ಏನು ಬ್ಯಾಡ ಬಿಡ್ರಿ.
ಇಲ್ಲ, ಹೇಳು, ಇರ್ಬೇಕ, ನಿನ್ನ ಕಲೆ ಗೊತ್ತಾಗಬೇಕಲ್ಲ.
ಹೇಳ್ಬೇಕಂತ. ಕೇಳ್ರಪ್ಪೋ ಕೇಳ್ರಿ, ನಿಮ್ಮೂರಿಗೆ ಶ್ರೀ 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 ಗಳಮಠದ ಸಿದ್ದಪ್ಪ ಸ್ವಾಮಿಗಳು ಬಂದಾರ. ಕೇಳಿದವರಿಗೆ ಕೇಳಿದವರ, ಬೇಡಿದವರಿಗೆ ಬೇಡಿದವರ, ಯೌವನ ಬಲ, ತಾರುಣ್ಯ ಬಲ, ಪುತ್ರ ಏನೋ ಹೇಳಿ ಕಳಿಸಿದ್ದವ. ಮಕ್ಕಳಿಲ್ದವ್ರಿಗೆ ಮಕ್ಕಳ ಕೊಡ್ತಾರ. ಅವೇನು ಕೊಡ್ತಾನೋ, ಭಕ್ತ ಎಣಿಸ್ಕೊತಾರೋ. ಹೇ ಹೋಗ್ರಿ, ಇವನವನು ಮಿಕ್ಕೇತ್ ನನಗ. ತಾ ನೋಡಿದ್ರ ಮಠದಾಗ ಕುಂತ ಬಂದದ್ದ ಬಾಣ ಬಡಿಯಾಕ್ತಾನ. ನನ್ ನೋಡಿದ್ರ ಒಂದು ಸಿಂಗಲ್ ಚಾ ಕುಡಿಸಿ ರೋಡಿಗೆ ಬಿಟ್ಟಾನ. ನನ್ನ ಸಂಕಟ ನನಗ.
ಶಿವಾನಂದ ಅವ್ರು ಹೇಳ್ರಿ ನಿಮ್ ಗುರುಗಳ ಬಗ್ಗೆ.
ನಮಸ್ಕಾರ.
ನಾನು 2005ರಿಂದ 2011ರವರೆಗೆ ನಮ್ಮ ಸಣ್ಣ ಹುಡುಗರ ಜೋಡಿ ನಾಟಕ ಮಾಡ್ಕೋತ ಬಂದೆ. ಅದರಲ್ಲಿ ನನ್ನ ಪಾತ್ರವನ್ನು ಗುರುತಿಸಿ 2014ರಲ್ಲಿ ಮಗ ಹೋದರು ಮಾಂಗಲ್ಯ ಬೇಕು ನಾಟಕದಲ್ಲಿ ನನಗೊಂದು ಸಣ್ಣ ಪಾತ್ರ ಕೊಟ್ಟು ಅವರು ನನ್ನ ಅವರ ಕಂಪನಿಯಲ್ಲಿ ಕರೆಸಿಕೊಂಡು ಅವರು ನನ್ನನ್ನು ಕರೆಸಿದರು. ನನ್ನ ಪಾತ್ರವನ್ನು ಆಯ್ಕೆ ಮಾಡಿಕೊಂಡು ಅವರ ಮಾರ್ಗದರ್ಶನದಿಂದ ನಾನು ಬೆಳೆದ್ನಿ. ಅವರು ಹೇಳಿದಂಥ ಮಾತುಗಳನ್ನು ನಾನು ಪಾಲಿಸ್ಕೊತ ಬಂದ ಸಲುವಾಗಿ ಅವರು ನೀನು ಒಳ್ಳೆಯ ಪಾತ್ರ ಮಾಡ್ತೀಯ, ನೀನು ನಮ್ಮಲ್ಲಿ ನಮ್ಮ ಕಂಪ್ನಿ ಒಳಗೆ ಇರಬೇಕಂತ ಹೇಳಿ ನನಗೆ ರೈತರ ಮಕ್ಕಳ ನಾಟಕದಲ್ಲಿ ಒಂದು ದೊಡ್ಡ ಪಾತ್ರನ ಕೊಟ್ಟರು. ಅದರಲ್ಲೂ ಒಳ್ಳೆಯ ಪಾರ್ಟ್ ಮಾಡಿದ ಸಲುವಾಗಿ ಅವರು ನನ್ನಲ್ಲಿ ಅವರ ಗಾನಯೋಗಿ ಪಂಚಾಕ್ಷರಿ ಸಂಘದಲ್ಲಿ ಕಾಯಂ ಆಗಿ ಇಟ್ಕೊಂಡು, ಇಲ್ಲ ನೀವು ಇಂಥವ್ರ ಸಿಕ್ಕರೆ ನಮ್ಮ ಕಂಪ್ನಿ ಮುಂದುವರಿಯುತ್ತೆ, ನಾವು ಬೆಳಿತೀವಂತ ಒಂದು ಉದ್ದೇಶನ ನನಗೆ ಹೇಳಿ ರತ್ನ ಮಾಂಗಲ್ಯ ರಘುವೀರನ ಪಾರ್ಟ್ ಕೊಟ್ಟರು. ಈ ಪಾರ್ಟ ನಾವು ಅಲ್ರಿ, ನಮ್ಮ ಊರಾಗ ನೀವು 2 ಸಲ ಮಾಡ್ಯಾರಿ ನಾಟಕ, ಹಳಿ ಕಲಾವಿದ್ರು ಮಾಡ್ಯಾರು ಅವರು, ನಾವು ಸಣ್ಣ ಕಲಾವಿದರು, ಅವ್ರು ಸೇಮ್ ನಮಗೆ ಮಾಡಕ್ ಆಗುದಿಲ್ರಿ, ಅವ್ರ ಹೆಸರು ಕೆಡ್ಸೋದು ಬ್ಯಾಡ ಅಂತೇಳಿ ನನ್ನ ಅಭಿಪ್ರಾಯ ಅವ್ರಿಗೆ ತಿಳಿಸೀನಿ. ನನ್ನ ಅಭಿಪ್ರಾಯ ಅವ್ರಿಗೆ ತಿಳಿಸಂತ, ಇಲ್ಲ ನಿನ್ನಲ್ಲಿ ಐತಿ, ನೀ ಮಾಡುವಂಥ ಶಕ್ತಿ ಐತಿ, ನಾ ಹೇಳಿದ ಪ್ರಕಾರ ನೀ ಮಾಡ್ಕೋತ ಬಾ, ನೀನು ಬೆಳಿತಿ ಅಂದಾಗ ಅವ್ರ ಮಾರ್ಗದರ್ಶನಂತೆ ನಾ ಅದ್ರೊಳಗೆ ಬೆಳೆದ್ನಿ. ಅವ್ರು ಹೇಳಿದಂಥ ವಾಕ್ಯಗಳನ್ನು ಪಾಲಿಸ್ಕೋತ ಬಂದ್ಲೆ ಅದ್ರೊಳಗೂ ನಂದು ಪಾರ್ಟ ಅವ್ರು ಹೇಳಿದ್ದಕ್ಕಿಂತನೂ ಹೆಚ್ಚು ಮಾಡಿ ಮಾಡಿ ತೋರಿಸಿರಪ್ಪ ಅಂತೇಳಿ ಅವರು ನನ್ಗೆ ಹುರಿದುಂಬಿಸಿದ್ರು, ಮಾಡೀನಿ. ಅದ್ರ ಸಲುವಾಗಿ ನಾ ಇಷ್ಟು ಬೆಳಿಬೇಕಾರ ಅವರ ಕಾರಣ.
ಒಂದು ನಿಮ್ಮ ಪಾತ್ರದ ಒಂದು ಡೈಲಾಗ್ ರತ್ನ ಮಾಂಗಲ್ಯ.
ರತ್ನ ಮಾಂಗಲ್ಯದೊಳಗೆ ನನಗೆ ಹಿಸಿದಂತರ ಒಂದು ಸನ್ನಿವೇಶದ ಪಾತ್ರ ಮಾತು ಏನಂದ್ರ, ನಾನು ನನ್ನ ನಿಜ ಜೀವನದಾಗೂ ನಾನು ಸಾಲಿ ಕಲಿಬೇಕಂದ್ರೆ ನಂಗೆ ನಮ್ಮ ತಾಯಿಯವರ ರೊಕ್ಕ ಕೊಡ್ಲಿಲ್ಲ ರೀ ನಿಜ ಜೀವನದಾಗ. ಇದ್ರಾಗೂ ಅಂಥ ಪಾತ್ರ ಬಂತು. ಅದ್ರೊಳಗೆ ಒಂದು ಹೆಚ್ಚಿದ ಪಾತ್ರ ಏನಂದ್ರ, ನಾ ಅದನ್ನ ನಂಗೆ ಸಂತೋಷದಿಂದ ಹೇಳಾಕ ಬರಂಗಿಲ್ಲ ರೀ. ನಾ ಅಣ್ಣನ ಹತ್ತಿರ 2000 ರೂಪಾಯಿ ಹಣ ಪರೀಕ್ಷೆಗೆ ಹಣ ಕೇಳಿದಾಗ ಅಣ್ಣ ಕೊಡಂಗಿಲ್ಲ ಅಂತೇಳಿ ಅಪ್ಪಗೆ ಕೊಟ್ಟೆ ಅಂದ್ರೆ ಆಣಿ ಮಾಡಿ ಇಟ್ಟು ಹೋಗಾನು. ಅವಾಗ ನಾ ಅಪ್ಪನಲ್ಲಿ ಕೇಳಿದಾಗ ಒಂದು ಡೈಲಾಗ್, 2000 ರೂಪಾಯಿ ಹಣ ಕೇಳಿದ ಅಪ್ಪ ನೀನು ಹೀಗಂದ್ರೆ ಹೇಗಪ್ಪ ಅಪ್ಪನ ಕೇಳಿದ್ರ, ಅಪ್ಪ ಆದಂಥವ್ರು ಅಮ್ಮನ ಮಾಂಗಲ್ಯವನ್ನು ಮಾಡಿಸಿಕೊಡ್ತಾರ. ಅದನ್ನ ಮಾತೇನಂದ್ರ ಅಪ್ಪ ಅಮ್ಮಗೆ ಹೇಳ್ತಾರ, ರೇಣುಕಾ ಬಿಚ್ಚಿ ಕೊಡಿ ನಿನ್ನ ಮಾಂಗಲ್ಯವನ್ನು ಅಂತೇಳಿ. ಅವಾಗ ನನಗೆ ಬಂದದ ಒಂದು ಮಾತೇನಂದ್ರ, ಬೇಡಮ್ಮ ಬೇಡ, ಮಾತೆಯ ಮಾಂಗಲ್ಯವನ್ನು ಮಾರಿ ನಾನು ಯಾವ ಸತ್ಕೀರ್ತಿ ಸಾಧಿಸಲಿ, ಬೇಡ ತಾಯಿ ಬೇಡ, ನಿನ್ನ ಒಡಲಲ್ಲಿ ಹುಟ್ಟಿದ ಮಗನಾಗಿ ಮಾತೆಯ ಮಾಂಗಲ್ಯವನ್ನು ಮಾರಿ ನಾನು ಯಾವ ಸತ್ಕೀರ್ತಿಸಲಿ, ಇನ್ನು ಮೇಲೆ ನನ್ನ ಶಿಕ್ಷಣ ಅರ್ಧಕ್ಕೆ ನಿಂತರೂ ಚಿಂತೆ ಇಲ್ಲ, ನಿಮ್ಮಿಬ್ಬರ ಮನಸ್ಸು ನೋಯಿಸಲಾರೆ ತಾಯಿ ನೋಯಿಸಲಾರೆ, ದಯವಿಟ್ಟು ನನ್ನ ಕ್ಷಮಿಸಿ.
ನಮ್ಮ ಸಂಗಮೇಶ್ ಕುಂಬಾರವ್ರು ನಿಮ್ಮ ಗುರುಗಳ ಬಗ್ಗೆ ಸಂಕ್ಷಿಪ್ತವಾಗಿ ಒಂದೆರಡು ಮಾತು ಮಾತಾಡಬೇಕು. ಒಂದು ನಿಮ್ಮ ರತ್ನ ಮಾಂಗಲ್ಯದ ಒಂದು ಸಣ್ಣ ಡೈಲಾಗ್.
ನಿನಗೆ ಏನ್ ಅನ್ಸುತ್ತೆ?
ನನ್ನ ಹೆಸರು ಸಂಗಮೇಶ್ ಕುಮಾರ್ ಅಂತ. ನಮ್ಮ ಗಾಣಿಯೋಗಿ ಪಂಚಾಕ್ಷರಿ ಗವಾಯಿಗಳ ನಾಟಕ ಸಂಘದಲ್ಲಿ ರತ್ನ ಮಾಂಗಲ್ಯ ಎಂಬ ನಾಟಕದಲ್ಲಿ ದಿಲೀಪನ ಪಾತ್ರ ಮಾಡ್ತೀನಿ. ನಾನು ಎಲ್ಲೋ ಇದ್ದೆ, ಊರಾಗ ಕೆಲಸ ಮಾಡಿ ಜಿಕೆ ಫ್ಯಾಕ್ಟ್ರಿ ಕೆಲಸ ಮಾಡ್ಕೊತ ಅಡ್ಡಾಡ್ಕೊತ ಇದ್ದೆ. ನಮ್ಮ ಗುರುಗಳು ಬಂದರು, ರತ್ನ ಮಾಂಗಲ್ಯ ನಾಟಕದಾಗ ಒಂದಿಟ್ಟ ಪಾತ್ರ ಮಾಡ್ಬೇಕಲ್ಲ ದಿಲೀಪನ್ ಅಂತಂತ ಹೇಳಿದ್ರು ನನಗೆ. ಹೇಳಿದಾಗ ನಾ ವಲ್ರಿ ಅಂತಂದ, ವಲ್ಲಂದ್ರು ಎಲ್ಲಾರು ಕೂಡಿಸಿ ಮಾಡಬೇಕಪ್ಪ ಅಂತಂದ್ರೆ, ನಾವು ಅಲ್ರಿ ಅಂತಂದು ಬುಕ್ಕ ಒಂದು ತಿಂಗಳು ಕೊಟ್ಟೆ ನನ್ನ ಕಡೆ. ಒಂದು ತಿಂಗಳು ಅಲ್ಲೇ ಬುಕ್ಕ ಇಟ್ಟೆ. ಬುಕ್ಕ ಮುಟ್ಟಿದ್ರೆ ಮಾಡಬೇಕು ಪಾತ್ರ, ಯಾಕಂದ್ರೆ ನನ್ನ ಮೇಲೆ ಬೀಳ್ತೈತ್ರಿ ಅದು ಎಲ್ಲರ ಮೇಲೆ. ಬೇಡ ಅಂತಂದು ಬಿಟ್ಟು ಅಡ್ಡಾಡ್ಕೋತ ಹೋಗಿದ್ದೆ ನಾನು, ಕೆಲಸ ಮಾಡ್ಕೋತ ನಮ್ಮ ಪುರ್ತಕ ನಾ ಇದ್ದೆ. ಮತ್ತೆ ಹೊಳ್ಳಿ ಒಂದಿನ ಕರೆಸಿ, ಇಲ್ಲಪ್ಪ ಹಿಂಗೆ ಹಿಂಗೆ ಮಾಡು. ಮತ್ತು ಅದು ಈಗ ಅಣ್ಣಾರು ಹೇಳಿದಂಗೆ ಮಾಡಿದ ನಾಟಕ ರೀ ಅದು. ನಮ್ಮ ಊರಾಗ 2 ಸಲ ಆಗೈತೆ. ಮತ್ತು ಮಾಡಿದವರು ಇನ್ನು ಕೆಲವು ಜನ ಅದಾರ. ಅದು ಫೇಲ್ ಮಾಡಿದ್ರೆ ನಮಗೆ ಅಸಹ್ಯ ಅನ್ಸುತ್ತೆ, ಅವ್ರ ಹೆಸ್ರು ಕೆಡ್ಸ್ಬಾರ್ದು. ಹಿಂಗಾಗಿ ನಾವು ಅಲ್ಲಿರತ್ತಂದ್ರೆ ಗುರುಗಳು ಹೇಳಿದ್ರು, ಇಲ್ಲ ನೀ ಮಾಡು, ನಾವು ಹೆಂಗೆ ಹೇಳ್ತೀವಿ ಅಷ್ಟ ಮಾಡಿ ಸಾಕಪ್ಪ ಅಂತಂತ ಹೇಳಿದ್ರು. ಅವ್ರು ಹೇಳ್ದಂಗೆ ಮಾಡ್ಬೇಕಾದ್ರನ ಕೆಲವೊಂದು ಕಷ್ಟಗಳಾದವು. ಅವ್ರು ಹಿಂಗೆ ಹಿಂಗೆ ಅನ್ಬೇಕಂತ ಹೇಳ್ತಾರೆ, ನಮ್ಗೆ ಅನ್ನಕ್ಕೆ ಬರ್ತಿದ್ದಿಲ್ಲ. ಯಾಕಂದ್ರೆ ನಾವು ಬೇರೆ ಕಂಪ್ನಿ ಒಳಗೆ ಸಂಘದೊಳಗೆ ವಿಲನ್ ಪಾತ್ರ ಮತ್ತು ಸಣ್ಣ ಸೈಡ್ ಪಾತ್ರ ಮಾಡ್ತಿದ್ವಿ. ಗುರುಗಳು ಈ ಮಾತು ಹಿಂಗೆ ಅನ್ಬೇಕಂದ್ರೆ ನನಗೆ ಸಿಟ್ಟು ಬರ್ತಿತ್ತು ಅವ್ರ ಮ್ಯಾಗ, ಇದನ್ನ ಯಾಕೆ ಹಿಂಗೆ ಅನ್ಬೇಕು ಮಾರಾಯ ಅಂತ. ಅವ್ರು ಹೇಳಿದ ಅನ್ನಕ್ಕೆ ಬರ್ತಿದ್ದಿಲ್ಲ. ಏನೋ ಹಂಗಟ್ ಹಿಂಗೆ ಮಾಡಿ ಬೈದು ಬಡದು ಕಲಿಸಿದ್ರು, ಕಲ್ಕೊಂಡಿವಿ. ಅವ್ರ ಗುರುಗಳ ಇನ್ನೂ ಕಲ್ಸಾಕತ್ತಾರ. ಮತ್ತು ಗುರುಗಳ ಬಗ್ಗೆ ಹೇಳ್ಬೇಕಂದ್ರ ನನ್ನ ಕಡೆ ಏನು ಹೇಳಕ್ಕಾಗಲ್ಲ. ಕಲಿಯಾಕತ್ತೀವಿ, ಕಲ್ಸಾಕತ್ತಾರ, ಕಲಿಯಾಕತ್ತೀವಿ ಅನ್ನೋದು ಒಂದೇ ನಾ ಹೇಳಕ್ ಇಷ್ಟಪಡ್ತೀನಿ. ಮತ್ತು ನಾ ಈ ಹವ್ಯಾಸಿ ರಂಗಭೂಮಿ ನನಗೆ ನಾಟಕನ ಅಷ್ಟೊಂದು ಗೊತ್ತಿದ್ದಿಲ್ಲ. ನೋಡಾವ್ ನಾನು ಈಗ ಯಾರಾದ್ರೂ ಇವ್ರು ಮಾಡ್ತಿದ್ರಲ್ಲ, ಇದು ನೋಡಿ ಮಾಡ್ಬೇಕು ಅನ್ನೋ ಅಷ್ಟೇ ಆಸೆ, ಬಟ್ ಅಲ್ಲಿ ಹೋಗ್ಬೇಕು ಅಂದಿದ್ದಿಲ್ಲ. ಆದ್ರೆ ಈ ಊರಾಗ ನಾಟಕ ಮಾಡಾಕ ನನ್ನ ಪರಿಚಯಿಸಿದವ್ರು ಫಸ್ಟ್ ಟೈಮ್ ಅಂದ್ರೆ ನಮ್ಮ ಶಿವಾನಂದಣ್ಣ ಮತ್ತು ಶಿವಾನಂದ ಹೊರಕಣ್ಣ ಮತ್ತು ನಿಂಗಪ್ಪ ಕುಮಾರ್ ಅಂತ ಹೇಳಕ್ ಇಷ್ಟಪಡ್ತೀನಿ ನಾನು. ಪರಿಚಯಿಸಿದ್ರು ಮತ್ತು ಅಲ್ಲಿಂದ ಸ್ಟಾರ್ಟ್ ಆಯಿತು. ಅವಾಗ ನಮ್ಮ ಗುರುಗಳಂತೂ ಅವ್ರ ಬಗ್ಗೆ ಹೇಳಕ್ಕೆ ಮಾತೇ ಇಲ್ಲ. ಎಲ್ಲೋ ಹೋದಾರ, ಇನ್ನೂ ಎಲ್ಲೋ ಹೋಯ್ತಾರ ನಂಬಿಕೆ ನನಗೈತಿ ಅಷ್ಟೇ.
ಅಳಬೇಡ ರೇಣುಕ, ಅಳಬೇಡ. ನಾವು ವಿಧಿಯ ದವಡಿಗೆ ಸಿಕ್ಕವರು. ಇಲ್ಲಿ ನಾವು ಅತ್ತರೇನು ಸತ್ತರೇನು, ನಮ್ಮನ್ನು ಕೇಳುವರು ಯಾರು ಇಲ್ಲ. ಬಂದ ತುತ್ತನ್ನು ನಾವು ಭಜಿಸಲೇಬೇಕು ರೇಣುಕಾ, ಭಜಿಸಲೇಬೇಕು. ಯಾರೇನು ಮಾಡುದು, ಎಲ್ಲವೂ ದೈವಲೀಲೆ. ಬುಡಬಡಂತೈತಿ, ಬುಡಮೇಲೆ ಆಗ್ತೈತಿ. ಆ ಜಗದಾಗ ಬಲ ಇಲ್ಲ, ಈ ಜಗದಾಗ ಬಲ ಐತಿ. ಕತ್ತಿಗೆ ಕೋಡಿಲ್ಲ, ಕೋಳಿಗೆ ಹಲ್ಲಿಲ್ಲ, ಸತ್ತನಕ್ಕೆ ಜೀವ ಇಲ್ಲ. ಸತ್ತ ಮ್ಯಾಲ ಸುಡುಗಾಡು ತೊಂದು ಹೋಗಿತಾರ ಬುರ್ರ್ ಬುಷ್ಯ.
ನೀವು ಆ ರಂಗ ಶಿಬಿರದ ನಿರ್ದೇಶಕರ ಕೆಲಸ ಮಾಡಿ ಒಬ್ಬ ಒಳ್ಳೆಯ ಕಲಾವಿದರನ್ನ ತಯಾರು ಮಾಡ್ತಕ್ಕಂಥ ಒಂದು ಶಿಬಿರ ರೆಪರ್ಟರಿ ಅದನ್ನು ಮಾಡೋಣ ಅಂತಕ್ಕಂಥ ಒಂದು ವಿಚಾರವನ್ನು ತಮ್ಮ ಮುಂದಿಟ್ಕೊಂಡು ಈ ನಿಟ್ಟಿನೊಳಗೆ ನಾನು ನಮ್ಮ ಮುಧೋಳ ತಾಲೂಕಿನ ಕಲಾಭಿಮಾನಿಗಳಲ್ಲಿ ಕೂಡ ಒಂದು ವಿನಂತಿಯನ್ನು ಏನು ಅಂದ್ರೆ, ಶ್ರೀ ಶಂಕರಯ್ಯ ಹಿರೇಮಠರನ್ನ ಇಂಥ ಒಂದು ಶಿಬಿರಗಳಿಗೆ ಒಳ್ಳೆಯ ಅನುಭವ, ಒಳ್ಳೆಯ ಕಲಾ ಪ್ರೇಮ, ಕಲಾ ಆಸಕ್ತಿ ಮತ್ತು ಅಭಿನಯದ ಚತುರತೆ ಅವರಲ್ಲಿ ಇರುವುದರಿಂದ ಇಂಥವರನ್ನ ಶಿಬಿರಗಳಿಗೆ ಉಪಯೋಗ ಮಾಡಿಕೊಂಡು ಈ ಕಲೆಯ ಬಗ್ಗೆ ಆಸಕ್ತಿಯನ್ನು ಹುಟ್ಟಿಸ್ತಕ್ಕಂಥ ಕೆಲಸವನ್ನು ನಾವು ನೀವೆಲ್ಲ ಮಾಡೋಣ. ಆಸಕ್ತರು ನನ್ನನ್ನು ಅಥವಾ ಶಂಕರಯ್ಯ ಹಿರೇಮಠರನ್ನು ಸಂಪರ್ಕಿಸಲು ತಮ್ಮಲ್ಲಿ ವಿನಂತಿ.
ನಮಸ್ಕಾರ. ನಿರ್ಮಲ ಭಾರತಿ ಯೂಟ್ಯೂಬ್ ಚಾನಲ್ದವರು ನಮ್ಮನ್ನು ಇಲ್ಲಿ ತನಕ ಬಂದು ನಮ್ಮನ್ನು ಗುರುತಿಸಿ, ನಮ್ಮ ಕಲೆಯನ್ನು ಹಾಗೂ ನಮ್ಮ ತಂಡವನ್ನು ಗುರುತಿಸಿ, ಕಲಾವಿದರನ್ನು ಗುರುತಿಸಿ ನಮ್ಮ ಸಂದರ್ಶನ ತಗೊಂಡದ್ದಕ್ಕೆ ಅವರಿಗೆ ನನ್ನ ಹೃತ್ಪೂರ್ವಕ ಅಭಿನಂದನೆಗಳು. ಮೇಲಾಗಿ ಇನ್ನೂವರೆಗೆ ನಾವು ಸರ್ವಸಾಧಾರಣ ಈಗ ನಾವು ಟ್ರಿಪ್ ಮಾಡಿಕೊಂಡು 1.5 2 ವರ್ಷ ಸಮೀಪ ಬಂತು. ಇನ್ನೂವರೆಗೆ ನಮಗೆ ಯಾವ ಚಾನಲ್ದವ್ರಾತು, ಯೂಟ್ಯೂಬ್ ಚಾನಲ್ದವ್ರಾತು, ಯಾರೂ ನಮ್ಮನ್ನು ಬಂದು ನೀವು ಕಲಾವಿದರಿದ್ದೀರಿ ಬಂದು ಅಂತೇಳಿ ಯಾರೂ ನಮ್ಗೆ ಸಂದರ್ಶನ ತೊಗೊಂಡಿದ್ದಿಲ್ಲ. ನಮ್ಮ ಆತ್ಮೀಯರಾದಂಥ ಸದಾಶಿವ ಮಾಳಿಯವರು ನಮ್ಮ ಕಲೆಯನ್ನು ಮೆಚ್ಚಿ ಅವರ ತಮ್ಮ ಯೂಟ್ಯೂಬ್ ಚಾನಲ್ಗೆ ನಮ್ಮನ್ನು ಪರಿಚಯ ಮಾಡಿಸಿದ್ದಕ್ಕೆ ಅವರಿಗೆ ಮತ್ತೊಮ್ಮೆ ಮುಗಿದೊಮ್ಮೆ ನನ್ನ ಹೃದಯಪೂರ್ವಕ ಅಭಿನಂದನೆಗಳು ತಿಳಿಸುತ್ತಾ, ನನ್ನ ಕಲಾ ಬಳಗ ತಂಡ ಇನ್ನೂ ಕೆಲವೊಬ್ಬರು ಇಬ್ಬರು ಮೂರು ಮಂದಿ ಸ್ವಲ್ಪ ಬೇರೆ ಕೆಲಸದ ಸಂಬಂಧ ಬರೋಕ್ಕಾಗಲಿಲ್ಲ. ನನ್ನ ಇಡೀ ಕಲಾ ಬಳಗನ ನನ್ನ ಬೆನ್ನಿಂದ ಐತಿ, ಗುರುಗಳ ನೀವು ಮುಂದೆ ನಡೀರಿ, ನಾವು ನಿಮ್ಮ ಬೆನ್ನಿಂದ ಇರ್ತೀವಿ ಅನ್ನೋದೊಂದು ಧೈರ್ಯದಿಂದ ನಾ ಈ ಒಂದು ಹೆಜ್ಜೆನ ಮುಂದಿಡಾಕತ್ತೀವಿ. ಆ ಧೈರ್ಯ ಇವ್ರ ಹಿಂದೆ ಅದಾರ ಅಂತೇಳಿ ನಾವು ಒಂದು ಧೈರ್ಯದಿಂದ ನಾವು ಮುಂದೆ ಹೋಗಕ್ಕೆ ಪ್ರಯತ್ನ ಪಡಾಕತ್ತೀವಿ. ಮತ್ತು ಇವರೇ ಇರಲಿಲ್ಲ ಅಂದ್ರೆ ನಾವು ಇನ್ನೂ ನಮ್ಮ ಕಲೆ ಇನ್ನೂ ಮುಂದುವರಿತಿರ್ಕಿಲ್ಲ. ಅಂಥ ಒಂದು ನನ್ನ ಕಲಾ ಬಳಗ, ನನ್ನ ಬೆನ್ನೆಲುಬು ನಿಂತಂಥ ನನ್ನ ಆತ್ಮೀಯ ಸ್ನೇಹಿತರು ರಮೇಶ್ ಅವರು, ಶಿವಾನಂದ್ ಅವರು ಮತ್ತು ಸಂಗಮೇಶ್ ಅವರು, ಇನ್ನೂ ಅಜ್ಜಪ್ಪ ಮಳಲಿ ಅವರು ಮತ್ತು ಇನ್ನೂ ಕಾಮಣ್ಣ ಜೋಗಿ ಅವರು, ಇನ್ನೂ ಹಲವಾರು ನನ್ನ ಬೆನ್ನಿಂದ ಇದಾರು ಅಂಥೇಳಿ. ಮೇಲಾಗಿ ಇದಕ್ಕೆ ನಮ್ಮ ಮನ್ಯಾಗ ಪ್ರೋತ್ಸಾಹ ಕೊಟ್ಟವ್ರು ಅಂದ್ರೆ ನಮ್ಮ ದೊಡ್ಡ ಅಣ್ಣ ರೀ. ಏ ನೀವು ಇದನ್ನು ಮುಂದುವರ್ಸ್ರಿ ಅಂಥೇಳಿ ಕಲ್ಲಯ್ಯ ಸ್ವಾಮಿಗಳು ಹಿರೇಮಠ ಅಂತೇಳಿ, ಮತ್ತು ಇನ್ನೊಬ್ಬರು ಅಣ್ಣಾರು ಶಿವಲಿಂಗಯ್ಯ ಹಿರೇಮಠ ಅಂತೇಳಿ.
ಅವ್ರ ಹೆಸರು?
ನಮ್ಮ ಅಣ್ಣಾರು ನಮ್ಮ ತಂದೆಯವ್ರ ಕಾಲದಿಂದನೂ ಇದು ಬೆಳ್ಕೊಂಡು ಬಂದಂಥ ಒಂದು ನಾಟಕದ ಒಂದು ಹವ್ಯಾಸ ರೀ. ಅವರಾದರೂ ನಮ್ಮ ಅಣ್ಣಗಳಂದರು, ಏ ಇದನ್ನು ನೀವು ಮುಂದುವರ್ಸ್ರಿ, ಇದನ್ನು ನೀವು ಇಲ್ಲೇ ಬಿಡಬೇಡ್ರಿ ಅಂಥೇಳಿ ಅವರು ನಮ್ಮನ್ನು ಬೆನ್ನು ತಟ್ಟಿ ಪ್ರತಿಯೊಂದು ಹಳ್ಳಿಗಳು ನಾಟಕ ಎಲ್ಲಿರ್ತೈತಿ ಒಬ್ಬರನ್ನ ಬೆನ್ನತ್ತಿ ಅವರು ಬಂದೇ ಬರ್ತಾರೆ ರೀ. ಬಂದು ಅವ್ರೆ ನಮಗೆ ಸಲಹೆ ಸೂಚನೆ ಕೊಟ್ಟು ನಮ್ಮನ್ನು ನಾಟಕ ಆಡಿಸ್ತಾರೆ ಅಂಥೇಳಿ ನಾ ಇಷ್ಟು ಹೇಳ್ಬೋದು.